ಆತ್ಮೀಯರೇ, Education is the power ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಹೃದಯಪೂರ್ವಕ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಇವತ್ತಿನ ಈ ವಿಡಿಯೋ ಭಾರತೀಯ ಮೂಲದ ಸುನೀತಾ ವಿಲಿಯಮ್ಸ್ ಮಹಾ ಸಾಧನೆಗೈದ ಮಹಾ ಮಹಿಳೆಯ ಒಂದು ವಿಷಯವನ್ನು ಕುರಿತು ಕಿರು ಪರಿಚಯವನ್ನು ಈ ವಿಡಿಯೋದಲ್ಲಿ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಇಂಥ ಒಂದು ಸಾಧನೆಗೈದಂಥ ಈ ಸುನೀತಾ ವಿಲಿಯಮ್ಸ್ ಅವರ ಒಂದು ಜೀವನ ಮತ್ತು ಅವರು ಮಾಡಿದಂಥ ಸಾಧನೆಗಳ ಬಗ್ಗೆ ಕಿರು ನೋಟವನ್ನು ನೋಡೋಣ. ಹಾಗಾದರೆ ಶುರು ಮಾಡೋಣ. ಸುನೀತಾ ವಿಲಿಯಮ್ಸ್ ಅವರ ಜನನ 1965 ಸೆಪ್ಟೆಂಬರ್ 19ರಂದು. ಇವರ ತಂದೆ ದೀಪಕ್ ಪಾಂಡ್ಯ, ತಾಯಿ ಬೋನಿ ಪಾಂಡ್ಯ. ಸುನೀತಾ ವಿಲಿಯಮ್ಸ್ ಅವರ ತಂದೆ ದೀಪಕ್ ಪಾಂಡ್ಯ ಮತ್ತು ತಾಯಿ ಬೋನಿ ಪಾಂಡ್ಯ. ಇವರು ಜನಿಸಿರೋದು 1965 ಸೆಪ್ಟೆಂಬರ್ 19ರಂದು. ಮತ್ತು ಇವರು ಸುನೀತಾ ವಿಲಿಯಮ್ಸ್ ಅವರು ಒಹಾಯೋದಲ್ಲಿ ಇರ್ತಕ್ಕಂಥ ಯೂಕ್ಲಿಡ್ನಲ್ಲಿ ಜನಿಸಿದರು. ಸದ್ಯದಲ್ಲಿ ಇವರು ಮೆಸಾಚ್ಯೂಸೆಟ್ಸ್ನಲ್ಲಿ ವಾಸ ಆಗಿದ್ದಾರೆ. ಅಮೆರಿಕಾದ ಮೆಸಾಚ್ಯೂಸೆಟ್ಸ್ನಲ್ಲಿ ವಾಸವಾಗಿದ್ದಾರೆ. ಸುನೀತಾ ವಿಲಿಯಮ್ಸ್ ಅವರು ಇವರ ಪೂರ್ವಜರು ಭಾರತೀಯ ಮೂಲದ ಗುಜರಾತಿನ ಮಹಲಾ ಜಿಲ್ಲೆಯ ಜುಲ್ಸಾನ್ದವರು. ನಮ್ಮ ಗುಜರಾತ್ ರಾಜ್ಯದ ಮೂಲದವರು ಆಗಿದ್ದಾರೆ, ಭಾರತೀಯ ಮೂಲದವರಾಗಿದ್ದಾರೆ. ಇವರು ಅಮೆರಿಕಾದ ನೌಕಾದಳದ ಅಧಿಕಾರಿ, ನಾಸಾದ ಗಗನಯಾತ್ರಿಯಾಗಿದ್ದಾರೆ. ಇವರು ಬಾಹ್ಯಾಕಾಶದಲ್ಲಿ ಅತಿ ಹೆಚ್ಚು ದಿನ 195 ದಿನ ಕಾಲ ಕಳೆದ ಮಹಿಳೆ ಎಂಬ ದಾಖಲೆಯನ್ನು ಹೊಂದಿದ್ದಾರೆ. ಅತ್ಯಂತ ವಿಶೇಷವಾದಂಥ ಸಾಧನೆ, ಯಾರೂ ಮಾಡಲಿಕ್ಕೆ ಸಾಧ್ಯ ಆಗದೇ ಇರತಕ್ಕಂಥ ಸಾಧನೆ ಅಂದ್ರೂ ತಪ್ಪಾಗಲಿಕ್ಕಿಲ್ಲ. ಸುನೀತಾ ವಿಲಿಯಮ್ಸ್ ಅವರು 2024 ಜೂನ್ 5ರಲ್ಲಿ ನಾಸಾ ಸಹಭಾಗಿತ್ವ ಬೋಯಿಂಗ್ ರೂಪಿಸಿರುವಂಥ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆಯ ಮೊದಲ ಮಾನವ ಸಹಿತ ಪರೀಕ್ಷಾರ್ಥ ಪ್ರಯಾಣದ ಭಾಗವಾಗಿ ಉಪಗ್ರಹ ಉಡಾವಣೆ ಮಾಡಲಾಗಿತ್ತು. ಇವರ ಜೊತೆ ಬುಚ್ ವಿಲ್ಮೋರ್ರವರು ಸಹ ಕೇವಲ 8 ದಿನಗಳಿಗಾಗಿ ಬಾಹ್ಯಾಕಾಶಕ್ಕೆ ಹೋಗಿದ್ದಂಥವರು ತಾಂತ್ರಿಕ ದೋಷದಿಂದಾಗಿ ಮರಳಿ ಬರಲು ಸಾಧ್ಯವಾಗದೆ 9 ತಿಂಗಳ ಕಾಲ ಅಲ್ಲೇ ಉಳಿಯುವಂತಾಯಿತು. 286 ದಿನಗಳ ನಂತರ ಸುಮಾರು 17 ಗಂಟೆಗಳ ಕಾಲ ಪ್ರಯಾಣಿಸಿ ಸ್ಪೇಸ್ ಎಕ್ಸ್ ಡ್ರಾಗನ್ ನೌಕೆ ಅಮೆರಿಕಾದ ಫ್ಲೋರಿಡಾ ಸಮುದ್ರದಲ್ಲಿ ಲ್ಯಾಂಡಿಂಗ್ ಆಯಿತು. ಇವರು 9 ತಿಂಗಳ ಕಾಲ ಬಾಹ್ಯಾಕಾಶದಲ್ಲಿ ಕಾಲ ಕಳೆದು ಮಾರ್ಚ್ 18, 2025ಕ್ಕೆ ಸುರಕ್ಷಿತವಾಗಿ ಭೂಮಿ ತಾಯಿಯ ಸ್ಪರ್ಶವನ್ನು ಮಾಡಿದ್ದಾರೆ.
ಸುನೀತಾ ವಿಲಿಯಮ್ಸ್ ಹಾಗೂ ಬುಚ್ ವಿಲ್ಮೋರ್ ಅವರ ಜೊತೆಗೆ ನಿಕ್ ಹೇಗ್, ಅಲೆಕ್ಸಾಂಡರ್ ಗೋರ್ಬುನೋವ್ ರವರು ಸಹ ಸುರಕ್ಷಿತವಾಗಿ ಭೂಮಿಗೆ ಬಂದಿರುವುದು ಅತ್ಯಂತ ಸಂತೋಷದಾಯಕ ಸಂಗತಿಯಾಗಿದೆ. ಆದಾಗ್ಯೂ ಈ ಗಗನಯಾತ್ರಿಗಳ ಮುಂದಿನ ಬದುಕು ತುಂಬ ಸುಖಮಯವಾಗಿರಲಿ, ಸುರಕ್ಷಿತವಾಗಿರಲಿ, ಸಂತೋಷದಾಯಕವಾಗಿರಲಿ ಅಂತಕ್ಕಂಥ ಒಂದು ಆಶಯವನ್ನು ಹೊತ್ತು ಈ ಸಕಲ ಮಾನವ ಕೋಟಿ ಪ್ರಾರ್ಥನೆಯನ್ನು ಮಾಡುತ್ತದೆ. ಈ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ thank you, ಧನ್ಯವಾದಗಳು.